ಎರಡ್ ಸಾವಿರದ ಹದಿನೇಳರಲ್ಲೇ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಂತ ಕಾಲದಲ್ಲಿ ಈ ಕಾಯ್ದೆಗೆ ತಿದ್ದುಪಡಿ ತಂದು ಯಾರು ಇಪ್ಪತ್ತು, ಮೂವತ್ತು, ನಲವತ್ತು ವರ್ಷಗಳಿಂದ ಖಾಸಗಿ ಮಾಲಕತ್ವದ ಜಮೀನಿನ ಮೇಲೆ ಮನೆ ಕಟ್ಟಿಕೊಂಡು ಇವತ್ತು ವಾಸ ಮಾಡ್ತಾ ಇದ್ದಾರೆ, ಸರ್ಕಾರಿ ಜಮೀನಿನ ಮೇಲೆ ಯಾರು ವಾಸ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ನಾವು ಹಕ್ಕನ್ನ ಕೊಡಬೇಕು ಅಂತಕ್ಕಂಥ ಕಾಯ್ದೆ ಎರಡ್ ಸಾವಿರದ ಹದಿನೇಳರಲ್ಲೇ ಬಂದಿತ್ತು. ಸಿದ್ದರಾಮಯ್ಯನವರು ಮೊದಲನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ. ಅನಿವಾರ್ಯ ಹದಿನೆಂಟಕ್ಕೆ ನಾವು ಪೂರ್ಣ ಪ್ರಮಾಣದ ಸರ್ಕಾರ ರಚನೆ ಮಾಡ್ಲಿಕ್ಕೆ ಆಗ್ಲಿಲ್ಲ, ಆ ಕಾಯ್ದೆ ಹಂಗೇ ಉಳ್ಕೊಂತು. ನಾನು ಹುಬ್ಬಳ್ಳಿ ಧಾರವಾಡದಲ್ಲಿ ನಗರ ಪ್ರದೇಶದಲ್ಲಿ ಈ ಸ್ಲಮ್ ನಿವಾಸಿಗಳು ಇದಕ್ಕಿಂತ ಎರಡು ಮೂರು ಪಟ್ಟು ಸಂಖ್ಯೆಯಲ್ಲಿ ವಾಸ ಮಾಡ್ತಕ್ಕಂಥದ್ದು. ಆವಾಗ ನಾನು ವಿಧಾನ ಪರಿಷತ್ ಸದಸ್ಯನಿದ್ದಾಗ ಅವ್ರ ಪರವಾಗಿ ಎರಡ್ ಸಾವಿರದ ಹದಿನಾರು ಹದಿನೇಳರಿಂದಲೇ ಹೋರಾಟ ಮಾಡ್ತಿದ್ದೆ. ಅದು ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತಕ್ಕೆ ಜಾರಿಗೆ ತರುವ ರೀತಿಯಲ್ಲಿ ಯಾರು ಸರ್ಕಾರಿ ಜಮೀನಿನಲ್ಲಿ ಘೋಷಣೆ ಆದಂತ ಸ್ಲಮ್ಗಳು ಇದಾವೆ ಅವರೆಲ್ಲರಿಗೂ ಮಾಲೀಕತ್ವ ಕೊಡ್ಬೇಕಂತ ಹೇಳಿ ಸರ್ಕಾರದಿಂದ ಆದೇಶ ಮಾಡಿ ಇಡೀ ರಾಜ್ಯದ ಎಲ್ಲಾ ನಗರ ಪ್ರದೇಶಗಳಿಗೆ ಅದು ಅನ್ವಯ ಆಗುವ ರೀತಿಯಲ್ಲಿ ಆದೇಶ ಆ ಸಂದರ್ಭದಲ್ಲಿ ಆಯಿತು. ಹಾನಗಲ್ ನಗರದಲ್ಲಿ ಕೂಡ ಇರ್ತಕ್ಕಂಥ ಎಲ್ಲಾ ಸ್ಲಮ್ಗಳಲ್ಲಿ ಸರ್ಕಾರಿ ಜಮೀನ್ ಮೇಲೆ ಇರ್ತಕ್ಕಂಥವ್ರಿಗೆ ಹಕ್ಕು ಪತ್ರ ಕೊಡ್ತಕ್ಕಂಥದ್ದು ಒಂದು ಸಂದರ್ಭ. ಆವಾಗಲೇ ಯಾಕೆ ನಾವು ಗ್ರಾಮೀಣ ಪ್ರದೇಶದಲ್ಲೂ ಕೂಡ ಈ ರೀತಿ ಮಾಡಬಾರದಂತ ಹುಡುಕಿದಾಗ ತಮ್ಮೆಲ್ಲರ ಆದಿ ಆಶೀರ್ವಾದದಿಂದ ಏನ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಆಗ್ತೀನಿ, ಅವಾಗ ಹುಡುಕಿದಾಗ ಈ ಕಾಯ್ದೆ ನಮಗೆ ಸಿಗ್ತದೆ. ಅವತ್ತೇ ಅಂದಿನ ಇಒಗಳನ್ನ ತಹಸೀಲ್ದಾರ್ ಅವ್ರ ಜೊತೆ ಸಭೆ ಮಾಡಿ ಒಂದು ಸರ್ವೆ ಕಾರ್ಯವನ್ನು ಮಾಡುವಷ್ಟೊತ್ತರಲ್ಲಿ ನಮ್ಮ ಚುನಾವಣೆ ಬಂತು. ಹಾಗಾಗಿ ಈ ವಿಶ್ವಾಸ ನಮಗಿತ್ತು, ಕಾಯ್ದೆಯಲ್ಲಿ ಅವಕಾಶ ಇದೆ, ಮತ್ತೊಮ್ಮೆ ನಮ್ಮ ಸರ್ಕಾರ ಬಂದ್ರೆ ಇದು ಮಾಡುವುದು ಸಲ್ಲಿಸು ಅಂತ ಹೇಳಿ ಅಷ್ಟೇ ಧೈರ್ಯದಿಂದ ನಿಮ್ಮ ಮುಂದೆ ಪ್ರಮಾಣ ಮಾಡ್ತಾ ಇದ್ದೀವಿ, ಮಾಡಿದ್ದೇವೆ. ಸರ್ಕಾರ ಬಂದ ತಕ್ಷಣ ನಮ್ಮ ನಾಯಕರು ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡರು ಒಬ್ಬ ದಕ್ಷ ರಾಜಕಾರಣಿ, ನಿಷ್ಠೂರ, ಕಾಯಕವೇ ಕೈಲಾಸ ಅಂತಕ್ಕಂಥ ಬಸವಣ್ಣವರ ಒಂದು ನುಡಿಯ ಮೇಲೆ ನೂರಕ್ಕೆ ನೂರಷ್ಟು ವಿಶ್ವಾಸ ಇಟ್ಟಂತ ಒಬ್ಬ ನಾಯಕ.
ಅವ್ರ ಜೊತೆ ಚರ್ಚೆ ಮಾಡಿದಾಗ ಇಡೀ ರಾಜ್ಯಕ್ಕೆ ಅನ್ವಯ ಆಗೋ ರೀತಿಯಲ್ಲಿ ಇವತ್ತು ಇಂಥ ಫಲಾನುಭವಿಗಳನ್ನು ಗುರುತಿಸಿ ಆಗಸ್ಟಲ್ಲೇ ಸುಮಾರು ಒಂದು ಲಕ್ಷ ಹನ್ನೊಂದು ಸಾವಿರ ಒಂದೂರ ಹನ್ನೊಂದು ಫಲಾನುಭವಿಗಳ ಒಂದು ಹಕ್ಕುಪತ್ರದ ಅನುಮೋದನೆ ಆಗ್ತದೆ. ನಮ್ಮ ರಾಷ್ಟ್ರದ ವರಿಷ್ಠ ನಾಯಕರಾದಂತಹ ಲೋಕಸಭೆಯ ವಿರೋಧ ಪಕ್ಷದ ನಾಯಕರಾದಂತಹ ಶ್ರೀ ರಾಹುಲ್ ಗಾಂಧಿಯವರು, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅದಿಯಾಗಿ ಎಲ್ಲ ಸಚಿವರು ಅಲ್ಲಿ ಬಂದು ನಮ್ಮ ಸರ್ಕಾರ ಪೂರೈಸಿದಂತ ಎರಡು ವರ್ಷದ ಒಂದು ಸಾಧನೆಯ ಸಂದರ್ಭದಲ್ಲಿ ಇವತ್ತು ಅಲ್ಲಿ ಅನುಮೋದನೆ ಕೊಟ್ಟಕ್ಕಂಥದ್ದು ನಮ್ಗೆಲ್ಲರೂ ಗೊತ್ತಿರೋ ವಿಷಯ. ಮತ್ತು ಇವತ್ತು ಪಂಚಾಯತ್ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಇರ್ಬೋದು, ನಮ್ಮ ಕಂದಾಯ ಇಲಾಖೆ ಅದು ತಹಶೀಲ್ದಾರ್ ಅವರ ಅಧೀನದಲ್ಲಿ ಇರ್ತಕ್ಕಂಥದ್ದು, ಉಪನೋಂದಣಾಕಾರಿಗಳ ಕಚೇರಿ ಇರ್ಬೋದು, ಸರ್ವೆ ಇಲಾಖೆಯ ಅಧಿಕಾರಿಗಳು ಇರ್ಬೋದು, ಇವರು ಸಂಪೂರ್ಣವಾಗಿ ನಮಗೆ ಸತತ ಸಹಕಾರವನ್ನು ಕೊಟ್ಟಿದ್ದಕ್ಕೆ ನಮ್ಮ ತಾಲೂಕಿನಲ್ಲಿ ಈಗಾಗಲೇ ಎಂಟು ಸಾವಿರದ ಏಳ್ನೂರ ಎಪ್ಪತ್ತೇಳು ಈಗಾಗಲೇ ನಾವು ಫೀಡನ್ನ ಅಂದ್ರೆ ಇದಕ್ಕೆ ದಾಖಲಾತಿಗಳನ್ನ ಮೋಜಣಿ ಮಾಡಿ, ಜಿ ಪಿ ಎಸ್ ಮಾಡಿ ಎಲ್ಲ ಇವತ್ತು ಸರ್ಕಾರದ ಅನುಮೋದನೆಗೆ ಕಳಿಸ್ಕೊಟ್ಟಿದ್ದೇವೆ. ಯಾಕೆ ನೀ ಈ ಎಲ್ಲ ಅಧಿಕಾರಿಗಳನ್ನು ನಾನು ನೆನೆಸ್ಬೇಕಂದ್ರೆ, ಉಳಿದ ತಾಲೂಕು ಬರೀ ಎರಡೆರಡು ಸಾವಿರ ಆಗಿದಾವೆ, ಬೇಕಾದ್ರೆ ದಾಖಲಾತಿ ತರಿಸ್ ನೋಡು. ಎರಡು ಸಾವಿರ ಎಲ್ಲಿ, ಹೆಚ್ಚು ಕಡಿಮೆ ಒಂಬತ್ತು ಸಾವಿರ ಎಲ್ಲಿ. ಹಾಗಾಗಿ ಎಲ್ಲ ಅಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.